ಹಾಯ್ ಫ್ರೆಂಡ್, ನಾನು Sudha Aradhya. ಇವತ್ತು ಸಂಜೆ ಊಟಕ್ಕೆ ಗೀ ರೈಸ್ ಕುರ್ಮಾ ಮಾಡ್ತಾಯಿದ್ದೀನಿ. ಮೂರು ಸ್ಪೂನ್ ತುಪ್ಪ, ಮೂರು ಸ್ಪೂನ್ ಆಯಿಲ್ ಹಾಕ್ತಾಯಿದ್ದೀನಿ. ಎರಡು ಚಕ್ಕೆ, ಎರಡು ಅನಾನಸುವ, ಮೂರು ಏಲಕ್ಕಿ, ಎರಡು ಲವಂಗ, ಮೂರು ಪಲಾವ್ ಎಲೆ, ಹತ್ತು ನಿಮಿಷ ಎಲ್ಲ ನೆನೆಸಿಟ್ಟಿದೆ. ನಾಲ್ಕು ಹಸಿಮೆಣಸಿನ್ಕಾಯಿ, ಕಟ್ ಮಾಡಿರೋ ಮೂರು ದಪ್ಪ ಈರುಳ್ಳಿನ ಫ್ರೈ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಒಂದು ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ಅರ್ಧ ಕಪ್ ಹಾಲು, ಅರ್ಧ ಕಪ್ ಮೊಸರು ಹಾಕ್ತಾಯಿದ್ದೀನಿ. ಸ್ವಲ್ಪ ಪುದೀನ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ನೆನೆಸಿಟ್ಟಿರೋ ಎರಡು ಲೋಟ ಅಕ್ಕಿ ಹಾಕಿ ಅದಕ್ಕೆ ನಾಲ್ಕು ಲೋಟ ನೀರು ಹಾಕ್ತಾಯಿದ್ದೀನಿ. ಕುಕ್ಕರು ಒಂದು ವಿಷಲ್ ಕೂಗೋ ತನಕ ಕುರ್ಮ ಮಾಡ್ಕೋತೀನಿ. ಕುರ್ಮ ಮಾಡೋಕ್ಕೆ ಮೂರು ಸ್ಪೂನ್ ಎಣ್ಣೆ, ಎರಡು ಚಕ್ಕೆ, ಎರಡು ಹಸಿಮೆಣಸಿನ್ಕಾಯಿ, ಒಂದು ಕಟ್ ಮಾಡಿರೋ ಈರುಳ್ಳಿ. ಈರುಳ್ಳಿ ಫ್ರೈ ಆದಮೇಲೆ ಒಂದು ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಕಾಲು ಸ್ಪೂನು ಅರಿಶಿನ, ಎರಡು ಸ್ಪೂನು ಸಾಂಬಾರು ಪುಡಿ ಹಾಕಿ ಮಿಕ್ಸ್ ಆದಮೇಲೆ ಎರಡು ಟೊಮೊಟೊ ಕ್ಯೂರಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಬೇಯಿಸಿರೋ ಬಟಾಣಿ, ಆಲೂಗೆಡ್ಡೆ ಮೂರು ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಉಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ವಿಷಲ್ ಆರಿದೆ. ಗೀ ರೈಸ್ ಹೇಗಾಗಿದೆ ನೋಡೋಣ. ನೋಡಿ ಎಷ್ಟು ಹುಡಿ ಹುಡಿಯಾಗಿ ಬಂದಿದೆ. ಗೀ ರೈಸು ಕುರ್ಮಾ ರೆಡಿಯಾಗಿದೆ.